Hi guys, welcome back to the Rooni YouTube channel guys.
Time ತೋರ್ಸಲ್ಲಿ ಐದೂವರೆ ಕೆಲಸದಿಂದ ಬಿಟ್ಟಿದ್ದು, ಇವಾಗ ಬರೋ ಮನೆಗೆ ಬರೋ ತನಕ ಎಂಟೂವರೆ ಆಯಿತು. ಏನಕ್ಕೆ ಅಂತಂದರೆ diaper.
Guys, first ನನ್ನ ನೋಡೋಕೆ ಬರಬೇಕಾದ್ರೆ ನನಗೆ
ನಾನು ಇದೇ ಡೈಲಾಗ್ಸ್ನ ನಾನು ಹೇಳವ ಹೇಳವ ರೀಲ್ಸಲ್ಲಿ ಅಂತ ಅನ್ಕೊಂಡೆ. ಬಿಡು, ಬಟ್ ಹೋದ್ರು ಇಲ್ಲ ಅನ್ಕೊಂಡು ಸುಮ್ಮನೆ ಆದೆ ನಾನು.
ಗೈಸ್ ಫಸ್ಟು ನನ್ನನ್ನು ನೋಡೋಕ್ಕೆ, ನನ್ನನ್ನು ಮೀಟ್ ಮಾಡ್ಬೇಕಾದ್ರೆ ಬರಬೇಕಾದ್ರೆ ನನಗೇನೇನು ಇಷ್ಟ, ನನಗೇನು ಬೇಕು ತಿನ್ನೋಕ್ಕೆ ಅದನ್ನು ತರ್ತಿದ್ರು.
ಹಾಂ ಹ್ಞೂ
ಇವಾಗ ನೋಡಿ ಗೈಸ್,
ಮಕ್ಕಳು ಡೈಪರ್ಸು, ಆಟ ಸಾಮಾನು, ಸೊ ಇದೇ ಆಗೋಯ್ತು ಗುರು ನನ್ನ ಲೈಫ್ ಇವಾಗ.
ನನಗೆ ಅಂತ ತಂದಿರೋದು ಒಂದೇ ಒಂದು ಗೈಸ್, ಅದೇ ಕಾಫಿ ಪೌಡರ್.
<laughs> ಕಾಫಿ ಪುಡಿ, ಕಾಫಿ ಪೌಡರ್ ಮಾತ್ರ ತಗೊಬಂದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ತಗೊಬಂದಿಲ್ಲ ಗೈಸ್.
ಹ್ಞೂ ಮಕ್ಕಳು ಡೈಪರು ನಮ್ಮ ಪಾಪುಗೆ, ನಮ್ಮ ಪಾಪುಗೆ ಆಟ ಸಾಮಾನು.
ಮಕ್ಕಳು ಡೈಪರು ಆ್ಯಕ್ಚುಲಿ ಇದು ವಿಶಾಲ್ ಮಾರ್ಟಲ್ಲಿ, ಇದು ಆ್ಯಕ್ಚುಲಿ ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು, ಬಟ್ ಹೊಸ ಬ್ರ್ಯಾಂಡು, ನೋಡೋಣ ಹೆಂಗಿದೆ ಅಂತ. ಸೊ ಆಫರಲ್ಲಿತ್ತು.
ಗೈಸ್ ನೋಡಿ ಗೈಸ್, ಮಗಳಿಗೆ ಎಂಥ ಆಟ ಸಾಮಾನು ತಂದ.
ಹ್ಞೂ ಇದು ಆಮೇಲೆ ಇನ್ನೂ ಸುಮಾರು ಆಟ ಸಾಮಾನು ತಂದಿದೆ, ಎಲ್ಲ ಎಲ್ಲಿ ಮಡ್ಕೊಳ್ಳೋ ಗೊತ್ತಿಲ್ಲ,
ಹಾಂ, ಎಲ್ಲ ಎಲ್ಲಿದೆ ಅಂತ ಅದ್ರೊಳಗಡೆ ಇದೆ, ಎಲ್ಲೋಗಲ್ಲ ಅಂತ
ಬಿಡು ಹೋಗಲಿ ಎಲ್ಲ. ಸಾಯಿ ಇವಾಗ ಸ್ವಲ್ಪ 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 ಆಟ ಸಾಮಾನುಗಳನ್ನ ತಗೊಬಂದು ತಗೊಬಂದು ಮಡಗ್ತಿದ್ದೀನಿ. ಏನಕ್ಕೆ ಅಂದರೆ ಇವಾಗ ಅವಳು ಹ್ಞೂ ಈಗ ಅವಳು ಒನ್ ಮಂತ್ ಕಂಪ್ಲೀಟ್ ಆಗಿ ಜಸ್ಟ್ ಇವಾಗ ಫೈವ್ ಟು ಟೂ ಮಂತ್ ಕಾಲಿಟ್ಟಿದ್ದಾಳೆ.
ಗೈಸ್ ಸೌಂಡ್ಸ್ ಎಲ್ಲ ಕಂಡಿಡಿಲಿ. ಟೂ ಮಂತ್ಗೆ
ಒನ್ ಮಂತ್ ರನ್ನಿಂಗಿಂದ ಒಂದು ತ್ರೀ ಡೇಸ್ ಆಗಿದೆ ಅಷ್ಟೇ. ಸೊ ಇನ್ನೂ ಸಾಕಷ್ಟು ಐಟಮ್ಸ್ಗಳು ತರಬೇಕು ನನ್ನ ಮುದ್ದು ಮಗಳಿಗೆ. ಸೊ ಅವಳು ಮಲಗಿದ್ದಾಳೆ ಇವಾಗ, ಅವಳಿಗೆ ಸ್ವಲ್ಪ ಎದ್ದೇಳಿಸ್ಬಿಟ್ಟು ಆಟ ಆಡಿಸ್ಬಿಟ್ಟು ಸೊ ನೋಡೋಣ ಮುಂದೆ ಏನಿದೆ ಅಂತ. ಓಕೆ, ಏನು ಮದ್ದಾ ಸಮಾಚಾರ?
ನನಗೆ ನನಗೆ ಬೇಜಾರಾಗ್ತದೆ, ನಾನು ಆಟಾಡೋಕ್ಕಾಗಲ್ಲ ಇದನ್ನೆಲ್ಲ ತಗೊಂಡು.
ಏಕೆ? ಹ್ಞೂ ನೀ ನೀನು ಮಗು ಮಲಗಿದಾಗ ನೀನು ಆಟ ಆಡೋ ಅಷ್ಟೇ.
ಹ್ಞೂ ನೋಡಿ ಗೈಸ್,
ಹ್ಞೂ ಹ್ಞೂ ಏನೇನೆಲ್ಲ ಇದೆ ನೋಡು, ಎಷ್ಟು ಕ್ಯೂಟಾಗಿದೆ.
ಇದು ಮಿಯಾವ್ ಮಿಯಾವ್ ಬೆಕ್ಕು ಹಿಂಗೆ ಇಟ್ಕೊಳ್ಳೋದು.
ಹ್ಞೂ ಹ್ಞೂ ಇದು ಹೆಂಗೆ ಇಟ್ಕೊಳ್ಳೋದು? ಇದು ಮಾಮೂಲಿ ಹಿಂಗೆ ಇಟ್ಕೊಂಡು ಹಿಂಗೆ ಮಾಡೋದು.
ಇದೇನಪ್ಪ ಇದು?
ಪಾಪ ಮಲ್ಗೈತೆ.
ಇದು ಡಾಗಿ ಅನ್ಸುತ್ತೆ.
ಹ್ಞೂ ಇದೆಲ್ಲ ಸೇಮ್ ಒಂದೇ ಥರ. ಟಿ ಶರ್ಟ್ ಇದು ನೈಟಿ ಮೇಲ್ ಮಾಡ್ಕೊ.
ಹ್ಞೂ ಇದು ಮಾತ್ರ ಸ್ಟಾರು ಡಬಲ್ ಕಲರ್.
ಹ್ಞೂ ಸ್ಟಾರ್ ಒಂದು ಸ್ವಲ್ಪ ಹಂಗೆ ಮಾಡಿದ ತಕ್ಷಣ ಅಲ್ಲಿ ಬೆಚ್ಚುತ್ತಲ್ಲ ಅವಳು. ಹ್ಞೂ ಹ್ಞೂ
ಇದೊಂಥರ ಚೆನ್ನಾಗಿದೆ ಸೌಂಡು, ಎಲ್ಲ ಬೇರೆ ಬೇರೆ ಸೌಂಡ್ ಇದೆ,
ಅಲ್ವಾ? ಇದು ಚಿಕ್ಕದಿದು, ಇದ್ರೊಳಗೆ ಏನಿದೆ, ಚಿಕ್ಕ ಮಣಿಗಳಿದೆ,
ಚೆನ್ನಾಗಿದೆ. ಇದೇನಿಲ್ಲ, ನಾವು ತೊಟ್ಲಿಗೆ ಹಾಕಿದ್ರೆ ತೊಟ್ಲಿಗೆ ಹಿಂಗೆಲ್ಲ ಹಾಕೋಕ್ಕೆ ಡೆಕೋರೇಟ್ ಮಾಡೋಕ್ಕೆ ಚೆನ್ನಾಗಿದೆ.
ಗಾಳಿ ಬೀಸಕ್ಕಿರ್ಬೋದು. ಹ್ಞೂ
ಇದೇನಿದು ಮೈಲ್ಡ್ ಸೌಂಡ್ ಇದು, ಹಿಂಗೆ ಸೌಂಡ್ ಬರುತ್ತೆ ನೋಡಿ ಗೈಸ್.
ಚಿಕ್ಕ ಸೌಂಡ್ ಈ. ಹ್ಞೂ ಹ್ಞೂ
ಮಗಳಿಗಾದ್ರೆ ಏನೆಲ್ಲ ತಗೊಬಂದವ್ರೆ,
ಯಾಕೆ ನಿನ್ಗೆ ಮುಂಚೆ ತಗೊಬಂದು ಕೊಟ್ಟಿರ್ಲಿಲ್ವಾ?
ಇವತ್ತು ತರ್ಬೇಕಪ್ಪ.
ಈಗ ಬಿಡು, ಈಗ ಫಸ್ಟ್ ಮೇನ್ ಬಂದು ನನ್ನ ಮಗಳು, ಆಮೇಲೆ ನೀನು, ಆಯಿತಾ?
ಚೆನ್ನಾಗಿದೆ ಆಟ ಸಾಮಾನು.
ಎಸ್, ಇದು ನೋಡೋಣ ಬನ್ನಿ, ಅವಳಿಗೆ ಎದ್ದೇಳಿಸ್ಬಿಟ್ಟು ಸ್ವಲ್ಪ ಆಟ ಆಡ್ಸೋಣ ನೋಡೋಣ.
ನನ್ನ ಮಗಳದೆಲ್ಲ ಸೌಂಡ್.
ಇಲ್ಲಿ ಇಲ್ಲಿ
ಗೈಸ್ ಮೊದಲು ನಮ್ಮ ಹತ್ರ ಏನೇ ಆದ್ರೂ ಮೇಕಪ್ ಸಾಮಾನು ಅದು ಇದು, ಈಗೆಲ್ಲ ನೋಡಿದ್ರೆ ಡೈಪರ್ಸು, ಇಲ್ಲಿ ನೋಡಿದ್ರೆ ಆಟ ಸಾಮಾನು.
ಬರೀ ಇದೇ ಆಗೋಯ್ತು. ಫುಲ್ ರೂಮ್ ಫುಲ್ ನೋಡ್ಕೊಳ್ರಿ ನೀವೇ ಹೆಂಗೆ ಮಡಿಕೊಂಡವಳೆ ಅಂತ. ಹಾಂ, ಬರೀ ಇವಾಗ ಮಕ್ಕಳು ಆಟ ಸಾಮಾನು ಅದು ಇದು ಅಂತಾನೆ ಮಡಿಕತ್ತಾವಳೆ ಇವಾಗ.
ಹಾ, ಜಾಸ್ತಿ ಮಕ್ಳು ಡೈಪರು, ಆಟ ಸಾಮಾನು ಗೈಸ್ ಎಲ್ಲ ಜಾಸ್ತಿ ನಾವು ಆಲ್ಮೋಸ್ಟ್ ತಗೊಂಡಿರೋದೇ ಸೌಂಡ್ ಬರೋದು.
ಹ್ಞೂ,
ಮಕ್ಳಿಗೆ ಅದೇ ಮೇನ್ ಇಂಪಾರ್ಟೆಂಟು.
ಏಕೆಂದರೆ ಇವಾಗ ಅವಳು ಅಬ್ಸರ್ವ್ ಮಾಡಬೇಕಲ್ಲ. ಸೊ ಇವಾಗ ಅವಳು ಅಬ್ಸರ್ವ್ ಮಾಡಬೇಕು, ಸೌಂಡ್ಗಳು ಯಾವ್ಯಾವುದು ಎಲ್ಲೆಲ್ಲಿ ರೊಟೇಟ್ ಮಾಡಬೇಕಲ್ಲ, ನ್ಯಾ ಏನು ನೆಕ್ ರೊಟೇಟ್ ಮಾಡಬೇಕಲ್ಲ. ಸೊ ಹಾಗಾಗಿ ಫಸ್ಟ್ ಸೌಂಡ್ ಸೌಂಡ್ ಐಟಮ್ ಎಲ್ಲ ತೊಗೊಂಡು ಅದಾದಮೇಲೆ ಬೇಗ ಮಿಕ್ಕಿದ ಅವಳು ಸ್ವಲ್ಪ ಅವಳು ಸ್ವಲ್ಪ ಮೆಚೂರ್ ಅಂದರೆ ಒಂದು ಐದಾರು ತಿಂಗಳಾದಮೇಲೆ ಅವಳಿಗೆ ಏನು ಬೇಕೋ ಅದು ಗೊಂಬೆಗಳು ಅದು ಇದು ಅವಾಗ ಕೊಟ್ಟರೆ ಅವಳಿಗೆ ಕಂಪ್ಲೀಟಾಗಿ ಆಗುತ್ತೆ.
ಹ್ಞೂ, ಇಷ್ಟೇ ಅಲ್ವಾ? ಹ್ಞೂ, ಎಲ್ಲ ಈಗಲೇ ತೆಗೆದು ಮಡಗ್ ಮಡಗ್ತೀವಿ ಗೈಸ್. ಇನ್ನೊಂದು ಸ್ವಲ್ಪ ದಿನಗಳಾದ್ಮೇಲೆ ಅವ್ಳು ದೊಡ್ಡೋಳಾದ್ಮೇಲೆ ಆಟ ಆಡ್ತಾಳೆ. ಒತ್ತಿಗೆ ತಗೋಬೇಕು ಅಂದರೆ ನಮಗೆ
ಹ್ಞೂ ಅಷ್ಟೇ. ಹ್ಞೂ, ಇವಾಗಲೇ ಬಿಲ್ಲು ನೋಡಿ ಇಷ್ಟು ಉದ್ದ ಬಂದೈತೆ ಬಿಲ್ಲು. ಸೊ ಹಾಗಾಗಿನೇ
ನೋಡಿ, ಇದು ಎಲ್ಲ ದೊಡ್ಡದು, ಇದೆಲ್ಲ ಚಿಕ್ಕದು.
ಚಿಕ್ಕದು.
ನೋಡಿ ಎಲ್ಲ ಸೌಂಡು. ಇದಂತೂ
ಮಕ್ಳು ಆಟ ಸಾಮಾನು ಒಂದು ಬ್ಲಾಗ್ ಮಾಡು, ಕೈಯಲ್ಲಿ ಇಟ್ಕೋ.
ಗೈಸ್ ಒಂದು ತಿಂಗಳಿಗೆ ಇವಳ ಹತ್ರ ಒಂದು ಕವರ್ ಆಗಷ್ಟು ಆಟ ಸಾಮಾನು ಆಯ್ತು
ಒಂದು ಒಂದು ತಿಂಗಳಿಗೆ ನೋಡ್ರಿ ಎಂತೆಂತ ಆಟ ಸಾಮಾನು ಇಸ್ಕೊಂಡವಳು ನೋಡು, ಎದ್ದೇ ಬಿಟ್ಲವಳು ಪಾಪ.
ನೋಡಿ.
ಹಾಂ,
ಇದೆಲ್ಲ ರೆಟಲ್ಸ್ ಸೌಂಡ್ ಬರೋಂಥದ್ದೆಲ್ಲ.
ಎಲ್ಲ ಆಲ್ಮೋಸ್ಟ್ ಸೌಂಡ್ ಬರೋಂಥದ್ದು.
ಒಂದು ಬ್ಯಾಗ್ ಆಯ್ತು, ಒಂದು ಕವರ್, ಚಿಕ್ಕ ಕವರ್.
ಹ್ಞೂ,
ಇಷ್ಟೇ. ಇನ್ನು ಗಿಲ್ಕಿ ಸೌಂಡ್ಸ್ ಎಲ್ಲ ತಗೊಳ್ಳೋದು.
ಇನ್ನು ಮಿಕ್ಕಿದೇನಿದ್ರು ಗೊಂಬೆಗಳು, ಟಾಯ್ಸ್, ಕಲರ್ಸ್ ಕಲರ್ಸ್ ಅನಿಮಲ್ಸ್ಗಳು.
ಇನ್ನೇನಿದ್ರು ಗೊಂಬೆಗಳು, ಟಾಯ್ಸು. ಇವಳಿಗೆ ಬೈಕು, ಇವಳಿಗೊಂದು ವರ್ಷ ಆದ್ಮೇಲೆ ಒಂದು ಬೈಕು.
ಹ್ಞೂ ಹ್ಞೂ <laughs> ಬೈಕ್ ಕೊಡ್ಸಮ್ಮ, ಬೈಕ್ ನೋಡ್ಕೊ ಬಂದಿದ್ದೀನಿ, ಬೈಕು ತರ್ಸ್ಕೋಬೇಕಷ್ಟೇ.
ಎಷ್ಟು
ನೋಡೋಣ ಎಷ್ಟೊಂದು ಗೊತ್ತಿಲ್ಲ. ಅವಾಗ ಇವಳು ಒಂದು ವರ್ಷ ಆದಮೇಲೆ ಅವಾಗ ಎಷ್ಟಾಗಿರ್ತದೆ. ಗುರ್ರು ಅಂತ ಬರ್ಬೇಕು ನನ್ನ ಜೊತೆ ಆ ಕೆಲ್ಸಕ್ಕೆ ಅವಳು, ಟುರ್ರು ಅಂತ ಬರ್ಬೇಕು ನಾನು ಹಿಂದೆ. ಇಲ್ಲ ಅಂದರೆ ನನ್ನ ಗಾಡಿಗೆನೆ ಅದು ಪಕ್ಕದಲ್ಲಿ ಕಳಿಸ್ತಾ ಗೊತ್ತಾ.
ಗೈಸ್, ಇವಳ್ದು ಒಂದು ಚಾನಲ್ ಆಗುತ್ತೆ. ಇವಳು ರೋನಿ ಬೈಕರು.
ಹ್ಞೂ ಹ್ಞೂ
ಇವಳ ಹೆಸರು ಏನಿರ್ತೀವಿ ಗೊತ್ತಿಲ್ಲ, ಡ್ಯಾಶ್ ಬೈಕರ್. ನನಗೆ ಹೆಸರು ಸೇರಿಸ್ಬೇಕು.
ಆ್ಯಕ್ಚುಲಿ ಇವಳ್ದು ನೇಮ್ ಬಂದಿರೋದು ಅದೇ ಹೇಳ್ದ್ನಲ್ಲ, ಯಶಿಕಾ ಅಂತ ಬಂದಿರೋದ್ರಿಂದ. ಸೊ ಯಾಯಿಂದ ಬಂದಿರೋದ್ರಿಂದ ಯಶಿಕಾ, ಯಶಿಕಾನೇ ಫ ಯಶಿಕಾನೇ ಫೈನಲ್ ಮಾಡಬೇಕು ಅಂತ
ಯಾಯಿಂದ ಬಂದಿದ್ರಿಂದ ಯಶಿಕಾ. ಯಶಿಕಾ ಫೈನಲ್ ಮಾಡಬೇಕು ಅಂತ ಅನ್ ಡಿಸೈಡ್ ಮಾಡಿದ್ದೀವಿ. ಚೆನ್ನಾಗಿದೆ ನೈಮ್ ನೇಮು, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿರಿ. ಸೊ <clears throat> ನೋಡೋಣ ಯಶಿಕಾ ನೇಮ್ ಹೆಂಗಿದೆ, ಯಶಿಕಾ ನೇಮ್ ಹೆಂಗಿದೆ. ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಅದು ಬಿಟ್ಟರೆ ಬೇರೆ ಯಾವ ನೇಮು ನಮಗೆ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇಲ್ಲ. ಓಕೆ, ಈಗ ಸ್ವಲ್ಪ ಹೊತ್ತು ಇವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾನು
ಹ್ಞೂ, ಎಲ್ಲ ಇಲ್ಲೇ ಇರ್ತಾರೆ. ನಾಳೆ ಬೆಳಗ್ಗೆ ಹೋಗಿ
ಹ್ಞೂ ಸೀನೆ ಎಲ್ಲ ನಾಳೆ ಹೋಯ್ತು. ಇವಾಗ ಹೋಗ್ತಾ ಇರೋದು ಇವಾಗ
ವಿಡಿಯೋ ಫೋನು ವಿಡಿಯೋ ಫೋನು.
ಆಗಲ್ಲ ಆಗಲ್ಲ. ಕಾಲು ಗಂಟೆಯಿಂದ ಎದ್ದೇಳ್ಸೋಕೆ ಟ್ರೈ ಮಾಡ್ತಾಯಿದ್ದೀನಿ, ಎದ್ದೇಳ್ತಾ ಇಲ್ಲ. ಸೊ ಹೋಗಲಿ ಬಿಡಿ ಅಂತ ಮಲಗಿಸಿದ್ದೀನಿ. ನೋಡೋಣ ಹೋಗೋ ಟೈಮಲ್ಲಾದರೂ ಎದ್ದೇಳ್ತಲ್ಲ ಅಥವಾ ಇವಳು ಹೇಳ್ತಿದ್ದಾಳೆ ಇಲ್ಲೇ ಇವತ್ತು ಉಳ್ಕೊಳ್ಳಿ, ಉಳ್ಕೊಂಡು ನಾಳೆ ಬೆಳಿಗ್ಗೆ ಎದ್ದು ಹೋಗಿ ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ. ನನಗೆ ಹೋಗ್ಬೇಕು, ಕೆಲಸ ಇದೆ. ಸೊ ಏನು ಮಾಡ್ತಾಳೆ ನೋಡೋಣ ಗೈಸ್. ನಾನಂತೂ ಹೋಗ್ಬಿಟ್ರೆ ಓಡ್ಬಿಡ್ತೀನಿ, ಯಾಕೆಂದರೆ ಇವತ್ತು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ನನ್ನ ಕಣ್ಣು ನೋಡಿದ್ರೆ ಗೊತ್ತಾಗ್ತಿದೆ ನಿಮಗೆ. ಅದು ಅಲ್ಲದೆ ಅಲ್ಲಿ ಶಾಪಿಂಗ್ ಎಲ್ಲ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಟಯರ್ಡಾಗೋಗಿತ್ತು. ಸೊ ಅದಕ್ಕೋಸ್ಕರನೇ ಇವತ್ತು ಬಿಟ್ಟರೆ ಓಡ್ಬಿಡ್ತೀನಿ ಮನೆಗೆ. ಇಲ್ಲ ಅಂತಂದರೆ ಪಾಪು ಇನ್ ಕೇಸ್ ರಾತ್ರಿ ಹೊತ್ತು ಎದ್ದೇಳಿದ್ರೆ ನಾನೇ ನೋಡ್ಕೋಬೇಕು. ಓ ಗೊತ್ತಿಲ್ಲ ಅದಕ್ಕೆ ಏನು ಮಾಡಬೇಕು ಅಂತ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಹೋಗ್ಬೇಕು ಹೋಗ್ಬೇಕು ಅಂತ. ಅವಳು ಬಿಡಲ್ಲ ಗೊತ್ತು ನನಗೆ. ಸೊ ನೋಡೋಣ ಏನು ಮಾಡ್ತಾಳೆ ಅಂತ. ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಅವಳಿಗೆ ಹಾಗೆ ಮಾಡ್ಕೊಂಡು ಮಲ್ಕೊಂಡಿರ್ತೆ ಇಷ್ಟೊತ್ತು. ಸೊ ನೋಡೋಣ. ನಮ್ಮ
ಬೇಡ ಬೇಡ ಅಂದ್ರೆ ತಿನ್ನಿಸ್ತಾವಳೆ. ಹಾಂ, ಇಟ್ಕೊಂಬಿಡ್ಲಿ ಕೈಯ ಕಿತ್ಕೊಂಬಿಟ್ಲು.
ಗೈಸ್, ಆ್ಯಕ್ಚುಲಿ ನಾನು ರಿಟರ್ನ್ ಊರಿಗೆ ಹೋಗೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ಅವಳು ಕಳಿಸ್ಲಿಲ್ಲ. ಸೊ ಸುಮಾರು ದಿನ ಆಗಿತ್ತು ಉಳ್ಕೊಂಡು, ಅದಕ್ಕೋಸ್ಕರ ಇವತ್ತು ಉಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಉಳ್ಸ್ಕೊಂಡ್ಲು. ಆಮೇಲೆ ಇವಾಗ ಹತ್ತುವರೆ ಆಗಿದೆ ಟೈಮಿಂಗ್ಸು. ಸೊ ಹಂಗೆ ಒಂದು ರೌಂಡ್ ಹೋಗ್ಕೊಂಡು ಮೈಸೂರು ನೈಟ್ ಹೊತ್ತು ಸಖತ್ತಾಗಿರುತ್ತೆ ಅಂತ ಅಂದ್ಕೊಳ್ರಿ. ಸೊ ಹಾಗಾಗಿ ಒಂದು ರೌಂಡ್ ಚಿಲ್ಲಾಗಿ, ಎಲೆಕ್ಟ್ರಿಕಲ್ ವೆಹಿಕಲ್ ಅಲ್ವಾ, ಸೊ ನೋಡ್ಬೋದು. ಸೊ ಹಾಗಾಗಿ ಒಂದು ಮೈಸೂರು ಸುತ್ತ ಒಂದು ರೌಂಡ್ ನೋಡ್ಕೊಂಡು ಆಮೇಲೆ ಬರ್ತೀನಿ. ಆಮೇಲೆ ಒಂದು ಐಸ್ ಕ್ರೀಮ್ ತಿನ್ಬೇಕು ಅನಿಸ್ತೈತೆ ಗೈಸ್, ಫಾಲೂಡ ಫಾಲೂಡ ತಿನ್ಬೇಕು ಅನಿಸ್ತೈತೆ. ಅದ ಇಷ್ಟೊತ್ತಲ್ಲಿ ತುಂಬ ಸೇಫಾಗಿ ಓಡಿಸ್ಬೇಕು ಗಾಯ್ಸ್. ಏನಕ್ಕೆ ಅಂತಂದರೆ ಯಾರು ಬರ್ತಿಲ್ಲ ಅಂತ ಅಂದ್ಕೊಂಡು ಎಲ್ಲರೂ ರ್ಯಾಶಲ್ಲಿ ಬರ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಿಧಾನಕ್ಕೆ ಹುಷಾರಾಗಿ ಹೋಗ್ಬೇಕು. ಬನ್ನಿ, ನಾನು ನಿಮ್ಗೆ ಇವಾಗ ಕಮನ್ ಗೇಟ್ ಹತ್ರ ಸಿಗ್ತೀನಿ. ನೋಡ್ಬೋದು, ಬಂದಿದ್ದೀನಿ ಕಮನ್ ಗೇಟ್ ಹತ್ರ. ಸೊ ಗೈಸ್, ಆ್ಯಕ್ಚುಲಿ ಏನು ಗೊತ್ತಾ, ನಾನು ಕಮನ್ ಗೇಟ್ ಹತ್ರ ಐಸ್ ಕ್ರೀಮ್ ತಿಂತ ಕುಂತಿದ್ನ. ಸೊ ಅಲ್ಲಿ ಒಬ್ರು ಕಾವಿ ಹಾಕೊಂಡು ಬಂದ್ರು. ಅದು ಹತ್ತೂವರೆ ಗಂಟೆ ರಾತ್ರಿಲಿ. ಇವಾಗ ಎಕ್ಸಾಕ್ಟ್ಲಿ ಟೈಮ್ ನೋಡ್ರಿ, ಹತ್ತು ನಲ್ವತ್ತು. ಸೊ ಇಂಥ ಟೈಮಲ್ಲಿ ಸಿದ್ದಪ್ಪಾಜಿ ಭಿಕ್ಷಾ ಸಿದ್ದಪ್ಪಾಜಿ ಭಿಕ್ಷಾ ಅಂತ ಅನ್ಕೊಂಡು ಸೊ ಪ್ರತಿ ಅಂಗಡಿಲೂ ಕೇಳ್ಕೊ ಬರ್ತಿದ್ರು. ಒಂದ್ ಎರಡು ಅಂಗಡಿ ಕೊಡ್ದಿದ್ದದಕ್ಕೆ ಸೊ ನಿಂಗೆ ಸಾವು ಬಂದ್ಬಿಡುತ್ತೆ, ಹಂಗ್ ಬಂದ್ಬಿಡುತ್ತೆ, ಹಿಂಗ್ ಬಂದ್ಬಿಡುತ್ತೆ, ಸೊ ಆ ಥರ ಎಲ್ಲ ಮಾತಾಡ್ಕೊಂಡು ಹೋಗ್ತಾ ಇದ್ದ. ಆ್ಯಕ್ಚುಲಿ ಅವ್ನು ಇದೇ ರೋಡಲ್ಲಿ ಬರ್ತಾ ಇದ್ದಾನೆ, ಅಲ್ಲಿ ಬರ್ತಾ ಇದ್ದಾನೆ. ಸೊ ಏನ್ ಮಾಡವ ಕೇಳವ ಅವನ್ಗೆ. ಹಾ, ಇಲ್ಲೇ ಇದ್ದಾನೆ ನೋಡಿ, ಬರ್ತಾನ ನೋಡ್ರಿ ಇಲ್ಲಿ ಹತ್ತೂವರೆ ಗಂಟೆ ರಾತ್ರಿಲಿ. ಇಲ್ಲಿ ನೋಡ್ರಿ ಗಾಯ್ಸ್, ಹತ್ತೂವರೆ ಗಂಟೆ ರಾತ್ರಿಲಿ ಸಿದ್ದಪ್ಪಾಜಿ ಭಿಕ್ಷಾ ಅಂತ ಅನ್ಕೊಂಡು, ಹಾ ಸಿದ್ದಪ್ಪಾಜಿ ಭಿಕ್ಷಾ ಅಂತ ಅನ್ಕೊಂಡು ಇರೋವರ ಅವ್ರ ಹತ್ರ ಎಲ್ಲ ದುಡ್ಡು ಕಿತ್ಕೊಂಡು ದುಡ್ಡು ಕಿತ್ಕೊಂಡು ಹೋಯ್ತವನಲ್ಲ, ಏನ್ ಹೇಳ ಹೇಳ್ರಿ ಅಂತ ಅವ್ರಿಗೆ. ಆ ಆ ಜನಗಳು ಬುದ್ಧಿ ಇಲ್ಲ, ಆ ದುಡ್ಡು ಕೊಡ್ತಾರಲ್ಲ, ಏನ್ ಹೇಳ್ತೀರಾ ಜನಗಳಿಗೆ. ಒಂದಿಬ್ರು ಒಂದಿಬ್ರು ಕೊಡ್ಲಿಲ್ಲ, ಮಿಕ್ದವ್ರೆಲ್ಲ ಹತ್ತತ್ತು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಕೊಟ್ರು. ಅಂತವ್ರಿಗೆಲ್ಲ ಕೈ ಮುಗ್ದ್ಬಿಟ್ಟು ಒಳ್ಳೇದಾಗ್ಲಿ, ನಿಮ್ ಅಂಗಡಿಗೆ ಒಳ್ಳೇದಾಗ್ಲಿ ಅಂತ ಅನ್ಕೊಂಡು ಹೋದ. ಕೊಡದೇ ಇದ್ದವ್ರಿಗೆ ನಿಂಗ್ ಸಾವು ಬಂದ್ಬಿಡ್ಲಿ, ಅದ್ ಬಂದ್ಬಿಡ್ಲಿ, ಇದ್ ಬಂದ್ಬಿಡ್ಲಿ ಅಂತ ಅನ್ಕೊಂಡು ಬೈಕೊಂಡು ಹೋದ. ಅದಾದ್ಮೇಲೆ ಅವನ್ಗೆ ಇಲ್ಲಿ ಕಮನ್ ಗೇಟ್ ಹತ್ರ ಇದೇ ಕ್ರಾ ಇದೇ ಸರ್ಕಲ್ ಅಲ್ಲಿ ದುಡ್ಡು ಕೇಳಕ್ ಹೋದ. ಗೈಸ್, ಅಲ್ಲಿರೋ ನಾಯಿಗಳೆಲ್ಲ ಹೆಂಗ್ ಅಟ್ಟಾಡ್ಸ್ಕೊಂಡ್ ಬಂತು ಅಂತಂದ್ರೆ ಅವನ್ಗೆ ಮುಟ್ ನೋಡ್ಕೋಬೇಕು, ಅವನ್ಗೆ ಹಂಗ್ ಅಟ್ಟಾಡ್ಸ್ಕೊಂಡ್ ಬಂತು ನಾಯಿಗಳು. ಸೊ ಇಲ್ಲಿ ಪ್ರತಿಯೊಂದು ಶಾಪಲ್ಲೂ ಸಹ ಆಲ್ಮೋಸ್ಟ್ ಎಲ್ಲಾರು ಹತ್ತತ್ತು ರೂಪಾಯಿ ಅಂತಂದ್ರೆ ಆಲ್ಮೋಸ್ಟ್ ಇಲ್ಲೇ ಒಂದು ನೂರು ನೂರೈವತ್ತು ರೂಪಾಯಿ ಮಾಡ್ಕೊಂಡ್ಬಿಟ್ಟಿರ್ತಾನೆ ಅವನು. ಸೊ ಈ ನಮ್ ಜನಗಳಿಗೂ ಬುದ್ಧಿ ಇಲ್ಲ ಗೈಸ್. ಇಂಥ ಟೈಮಲ್ಲಿ ಇಂಥ ಟೈಮಲ್ಲಿ ಯಾರಿಗೂ ಭಿಕ್ಷೆ ಬಿಡ್ತಾರೆ, ಜನಗಳಿಗೂ ಕೇಳಕ್ಕೂ ಧೈರ್ಯ ಇಲ್ಲ ಅನ್ಸುತ್ತೆ. ಐಸ್ ಕ್ರೀಮ್ ತಗೊಂಡು ಮನೆಗೆ ಹೋಗೋಣ. ಸೊ ಬನ್ನಿ ಹೋಗೋಣ ಗೈಸ್.
ಬುಡೇ. ಟೈಮಿಂಗ್ಸ್ ತೋರಿಸು ಸ್ವಲ್ಪ ಹಂಗೆ. ಮಧ್ಯರಾತ್ರಿ ನಾಲ್ಕೂವರೆ ಗಂಟೆಲಿ ನಾನು ಜುಟ್ಟಿಟ್ಕ ಆಟ ಆಡ್ತಾವಳಲ್ಲ ಇವಳು. ಬುಡೇ ಬುಡೇ ಬುಡು ತ್ರಿಸಿ. ಹ್ಞೂ ನೋಡಿ ಹೆಂಗೆ ಇಟ್ಕೊಳ್ಳೋಣ. ಹ್ಞೂ ಅಯ್ಯಪ್ಪ, ಬಿಟ್ಬಿಡ್ತಾರಂತ ಭಯನೇ ನಿಮಗೆ. ಹ್ಞೂ ಹೆಂಗೆ ಇಟ್ಕೋತಾಳೆ. ಬಿಟ್ಬಿಟ್ಲು ಈಗ, ಇವಾಗ ಬಿಟ್ಲು.
ಹಾಂ, ಬಿಟ್ಲಿ ಈಗ.
ಬಿಕ್ಕಿಸ್ತಾಳೆ. ಮಲ್ಕೊಳ್ಳೋ ಮಗಳೇ ನೀನು. ಗೈಸ್, ಎಲ್ರಿಗೂ once again good morning. Actually ಇವಳಿಗೆ ಬಿಸಿಲು ಕಾಯಿಸಿ ಸುಮಾರು ದಿನ ಆಗೋಗಿತ್ತು. ಅದಕ್ಕೆ ನಾನೇ ಇವತ್ತು ನೆನ್ನೆ ನೈಟ್ ಇದ್ನಲ್ಲ, ಅದಕ್ಕೆ ಇವತ್ತು ಬಿಸಿಲನ್ನು ಕಾಯಿಸೋಣ ಅಂತ ಅಂದ್ಬಿಟ್ಟು ಬಿಸಿಲಿಗೆ ಕರ್ಕೊಬಂದೆ. ಬಟ್ ಇಲ್ಲಿ ಶರ್ಟ್ ತೆಗೆದಾದ್ಮೇಲೆ ನನಗೆ ಗೊತ್ತಾಯಿತು ಇಲ್ಲೇನೋ ಗುಳ್ಳೆ ಆಗಿಬಿಟ್ಟಿದೆ. ಸೊ ನಾನು ಅವಳಿಗೆ ಗೊತ್ತಿಲ್ಲ ಅನ್ಸುತ್ತೆ ಇದು ನಮ್ಮ ಮೇ ಬಿ. ನೋಡಿರಿ ಹೆಂಗಾಗೋಗ್ಬಿಟ್ಟೈತೆ. ಶಿಟ್, ಏನಾಗಿದೆ ಅಂತ ಗೊತ್ತಿಲ್ಲ ಅವಳಿಗೆ. ಆಮೇಲೆ ಇದೆಲ್ಲ ಬ್ಯಾಕಲ್ಲೆಲ್ಲ ಚಿಕ್ಕ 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 ಗುಳ್ಳೆಗಳು ಬರ್ತಾಯಿದೆ. ಬಟ್ ಇದೆಲ್ಲ ಅವಳು ಅಬ್ಸರ್ವೇ ಮಾಡಿಲ್ವ ಅವಳು. ಕಿಶಿಮ್ಮ ಇರುಕಂದ. ಕಸಿ ನೋಡ್ಬೋದು, ಕೆನ್ನೆ ಮೇಲೆ ಮತ್ತು ಕತ್ ಮೇಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆ ಬರ್ತಿದೆ. ಬಟ್ ಈ ಗುಳ್ಳೆನ ಇವಳು ನೆಗ್ಲೆನ್ಸಿ ಮಾಡಲ್ವಲ್ಲ ಇವಳು. ನೋಡೋಣ ಇರಿ, ಕೇಳೋಣ ನೋಡೋಣ ಕೇಳೋಣ ಇರಿ ಏನು ಅಂತ. ಅವಳಿಗೆ ಗೊತ್ತಿದೆ ಏನಂತ ಗೊತ್ತಿಲ್ಲ ಅಂತಂದರೆ ನೋಡೋಣ ಏನು ಮಾಡ್ಬೇಕಂತಾನೆ. ಗೈಸ್, ಸುಮಾರು ದಿನದಿಂದ ಈ ಥರ ಅಂದರೆ ಇಲ್ಲಿ ನೋಡಿ ಈ ಥರ ಪಿಂಪಲ್ಸ್ ಅಂದರೆ ಇದು ಪ್ಯೂರ್ ಗುಳ್ಳೆ ಅಂತ ಹೇಳ್ತಾರೆ. ಬಟ್ ಇದು ಎಷ್ಟು ಸೀರಿಯಸ್ಸು ಗೊತ್ತಿಲ್ಲ. ನೋಡ್ರಿ, ಈ ಕಡೆ ಈ ಕಡೆ ಕೆನ್ನೆಗೆ, ಈ ಕಡೆ ಕೆನ್ನೆಗೆ, ಸೊ ಪ್ರತಿಯೊಂದು ಕಡೆಗೂ ಬರ್ತಾ ಇದೆ. ಈಗ ಕತ್ತಿಗೆ ಹತ್ರ ಬರ್ತಾ ಇದೆ. ನೋಡಬೇಕು, ಇದು ಡಾಕ್ಟ್ರಿಗೆ ತೋರಿಸ್ಬೇಕು ಗೈಸ್. ಇದನ್ನ ಇವಾಗ ವಾಶ್ ಮಾಡಬೇಕು. ನಿಂತಿರೋ ಸ್ಟೇಜ್ ನೋಡಿದ್ರೆ ಗೊತ್ತಾಗುತ್ತೆ ಇದು ಆಲ್ಮೋಸ್ಟ್ ಎಷ್ಟು ತಿಂಗಳಿಂದ ನಿಂತಿದೆ ಅಂತ. ಆಲ್ಮೋಸ್ಟ್ ಇದು ಒಂದು ಒಂದು ಕಾಲು ತಿಂಗಳಿಂದ ಹಿಂಗೆ ನಿಂತಿದೆ ಗೈಸ್. ಬಂದಾಗಲೆಲ್ಲ ಜಸ್ಟ್ ನಾನು ಹೀಟ್ ಸ್ಟಾರ್ಟ್ ಮಾಡಿಬಿಟ್ಟು ಹೋಗ್ತೀನಿ. ಇವತ್ತು ಸ್ವಲ್ಪ ಧೂಳಾಗ್ಬಿಡೈತಲ್ಲ, ಒರೆಸ್ಬೇಕು ಗೈಸ್. ಆಮೇಲೆ ನನ್ನ ಬೇಬಿನೂ ನೋಡಿ ಎಷ್ಟು ಗಲೀಜಾಗೋಗ್ಬಿಟ್ಟವಳೆ. ಸೊ ಇದು ಬಂದು ಹೊಸದು. ಸೊ ಇದು ನೇಮ್ ಬಂದು ಟೋಕಿಯೋ ಅಂತ ಇಟ್ಟಿದ್ದೀನಿ ಗೈಸ್, ಟೋಕಿಯೋ ಟೋಕಿಯೋ ಅಂತ ಇಟ್ಟಿದ್ದೀನಿ. ಸೊ ಇದನ್ನು ಸಹ ತೊಳಿಬೇಕು. ಬನ್ನಿ ಫಸ್ಟು ಚಾರ್ಜರ ತೆಗೆದ್ಬಿಟ್ಟು ತೊಳೆಯೋಣ.